ಚುನಾವಣೆ ನೀವು ಯಾಕೆ ಮುಂದೂಡಿದ್ರಿ? ಯಾವ ಉದ್ದೇಶ ಇಟ್ಕೊಂಡು ಮುಂದೂಡಿದ್ರಿ? ಕೇಸ್ ಆಗದೇ ಇದ್ದಿದ್ರೆ ಚುನಾವಣೆ ನಡೀತಾನೇ ಇರಲಿಲ್ಲ. ಇನ್ನೂ ಒಂದು ವರ್ಷ ಮುಂದಕ್ಕೆ ಆಗ್ತಿದ್ರು. ಇನ್ನೂ ಒಂದು 25 ಸೊಸೈಟಿ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಚುನಾವಣೆ ಮಾಡೋದು ಅಂತಕ್ಕಂಥದ್ದು ಅವರ ಮನಸ್ಥಿತಿಯಲ್ಲಿತ್ತು. ನಾವು ಇವತ್ತು ಚುನಾವಣೆ ಗೆಲ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ನಾವು ರೆಡಿ. ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಕ್ಕಂಥದ್ದಷ್ಟೇ ನಮ್ಮ ಗುರಿ. ಸಹಕಾರಿ ಕ್ಷೇತ್ರದ ಉಳಿವು ನಮ್ಮ ಗುರಿಯಲ್ಲ ಅಂತಕ್ಕಂಥದ್ದನ್ನ ಭಾಳ ಸ್ಪಷ್ಟವಾಗಿ ನಿನ್ನೆ ಮಾನ್ಯ ಸಚಿವರು, ನಮ್ಮ ತಂದೆಯವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಈಗ 2025 ಜೂನಲ್ಲಿ ಚುನಾವಣೆ ಮಾಡಿದ್ದಾರೆ. 1.5 ವರ್ಷಗಳ ಕಾಲ ಚುನಾವಣೆ ನೀವು ಯಾಕೆ ಮುಂದೂಡಿದ್ರಿ? ಯಾವ ಉದ್ದೇಶ ಇಟ್ಕೊಂಡು ಮುಂದೂಡಿದ್ರಿ? ಹೊಸ ಸೊಸೈಟಿಗಳನ್ನ ಕ್ರಿಯೇಟ್ ಮಾಡಬೇಕು, ಅವ್ರಿಗೆ ವೋಟಿಂಗ್ ಪವರ್ ಕೊಡಬೇಕು, ಅದ್ರ ಮುಖಾಂತರ ನೀವು ಗೆಲ್ಲಬೇಕು ಅಂತಕ್ಕಂಥ ಮನಸ್ಥಿತಿಯನ್ನು ಇಟ್ಕೊಂಡು ಇವತ್ತು ಚುನಾವಣೆಯನ್ನು ನಡೆಸಿದಿರಿ. ಬಹುಶಃ ನಾವು ಕೋರ್ಟ್ನಲ್ಲಿ ಕೇಸ್ ಆಗದೇ ಇದ್ದಿದ್ರೆ ಚುನಾವಣೆ ನಡೀತಾನೇ ಇರಲಿಲ್ಲ. ಇನ್ನೂ ಒಂದು ವರ್ಷ ಮುಂದಕ್ಕೆ ಆಗ್ತಿದ್ರು. ಇನ್ನೂ ಒಂದು 25 ಸೊಸೈಟಿ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಚುನಾವಣೆ ಮಾಡೋದು ಅಂತಕ್ಕಂಥದ್ದು ಅವರ ಮನಸ್ಥಿತಿಯಲ್ಲಿತ್ತು. ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇವತ್ತೇನಿದೆ, ಎಲ್ಲ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳನ್ನು, ಕಾನೂನುಗಳನ್ನು, ಸಹಕಾರಿ ಆ್ಯಕ್ಟನ್ನು ಇವತ್ತು ನೀವು ಎಲ್ಲಿಗೆ ತಂದು ನಿಲ್ಲಿಸಿದ್ದೀರಿ? ನಾವು ಇವತ್ತು ಚುನಾವಣೆ ಗೆಲ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡೋಕ್ಕೆ ನಾವು ರೆಡಿ. Mysuru DCC bank ಇವತ್ತು ಏನು ಚುನಾವಣೆ ನಡೆದಿದೆ, ಆ ಬ್ಯಾಂಕ್ನ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಕ್ಕಂಥದ್ದಷ್ಟೇ ನಮ್ಮ ಗುರಿ. ಸಹಕಾರಿ ಕ್ಷೇತ್ರದ ಉಳಿವು ನಮ್ಮ ಗುರಿಯಲ್ಲ ಅಂತಕ್ಕಂಥದ್ದನ್ನ ಭಾಳ ಸ್ಪಷ್ಟವಾಗಿ ನಿನ್ನೆ ಮಾನ್ಯ ಸಚಿವರು ಅವ್ರಿಗಿರ್ತಕ್ಕಂಥ ಅನುಭವ ಸಹಕಾರಿ ಕ್ಷೇತ್ರದಲ್ಲಿ 4 ದಶಕಗಳ ಅನುಭವ ಸನ್ಮಾನ್ಯ ಸಹಕಾರ ಸಚಿವರಿಗೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳ ವಿಸ್ತಾರವಾದಂಥ ಅನುಭವ ಮಾನ್ಯ ಸಚಿವರಿಗಿದೆ. ಆ ಅನುಭವವನ್ನು ಅವರೇ ಹೇಳ್ತಾರೆ. ಎಲ್ಲ ಒಂದು ಕಡೆ ಮುಖ್ಯಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ, ಮಂತ್ರಿಗಳಿಗೂ ಕೋಆಪ್ರೇಷನ್ ಗೊತ್ತಿಲ್ಲ. ನಾನು ಕೋಆಪ್ರೇಷನ್ ಮಿನಿಸ್ಟ್ರಾಗಿ ಸಹಕಾರಿ ತತ್ವಗಳನ್ನ ತಿಳ್ಕೊಂಡಿರ್ತಕ್ಕಂಥವ್ರು, ಸಹಕಾರಿ ರಂಗವನ್ನು ಚೆನ್ನಾಗಿ ಬಲ್ಲಂಥವ್ರು ನೀವು ಬಹುಶಃ ಈ ರೀತಿಯಾದಂಥ ಚುನಾವಣೆಯನ್ನು ನಡೆಸಿದ್ದೀರಿ ಅಂತ ಹೇಳಿದ್ರೆ ಸಹಕಾರಿಗಳು ಇದನ್ನ ಗಮನಿಸಿದ್ದಾರೆ.
ನೀವು ಒಂದು ಕಡೆಯಲ್ಲಿ ಪಾರ್ಟಿ ಕಟ್ತಿದ್ದೀರಿ, ಮತ್ತೊಂದು ಕಡೆಯಲ್ಲಿ ನಿಮ್ಮ ತಂದೆಯವರೇ ಕಾಂಗ್ರೆಸ್ ಹತ್ತತ್ರ ಹೋಗ್ತಾ ಇದ್ದಾರೆ. ಯಾಕೆ ಅವ್ರನ್ನ ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ಲ ನಿಮಗೆ?
ಈಗ ನಾವೆಲ್ಲರೂ ಸಹ ಗಮನಿಸಿ, ನಾನು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು. ಕಳೆದ ಬಾರಿ ಭಾಳಷ್ಟು ಬೆಳವಣಿಗೆಗಳು ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ, ಏನೇನು ಬೆಳವಣಿಗೆಗಳಾಯಿತು, ಏನೇನಾಯಿತು. ಇವತ್ತು ನಾನು ಮೊದಲನೇ ಬಾರಿಗೆ ಶಾಸಕನಾಗಿ jds ಪಕ್ಷದಿಂದ ಆಯ್ಕೆಯಾಗಿದ್ದೀನಿ. JDS ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನು ಜನ ಗಮನಿಸ್ತಾ ಇರ್ತಾರೆ. ಇವತ್ತು ಮೊದಲನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ ತನ್ನ ಏನು ಜನ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ಕೊಟ್ಟಿದ್ದಾರೆ, ಅವ್ನು ಯಾವ ರೀತಿ ನಡ್ಕೊಳ್ತಾನೆ, ಯಾವ ರೀತಿ ಜನರ ಮಧ್ಯೆ ಭಾವನೆಯನ್ನು ವ್ಯಕ್ತಪಡಿಸ್ತಾನೆ, ಅದನ್ನೆಲ್ಲವನ್ನೂ ಸಹ ಭಾಳ ಜನ ಇವತ್ತು ಭಾಳ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಜನಗಳ ಆಶಯದಂತೆ ನಾನು jds ಪಕ್ಷದಲ್ಲಿ ಮುಂದುವರಿತಾ ಇದ್ದೀನಿ. ನಮ್ಮ ತಂದೆಯವ್ರಿಗೆ ಎಲ್ಲೋ ಒಂದು ಕಡೆ ಸ್ವಲ್ಪ ಅಸಮಾಧಾನ ಇರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಗೊತ್ತಿರ್ತಕ್ಕಂಥ ವಿಚಾರ. ಪಕ್ಷದಿಂದ ಸ್ವಲ್ಪ ದೂರ ಇದ್ದಾರೆ. ಆದರೂ ಸಹ ಕುಮಾರಣ್ಣವರು, ದೊಡ್ಡವರು ಎಲ್ಲರೂ ಸಹ ಸಮಸ್ಯೆನ ಬಗೆಹರಿಸ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನೋಡ್ಕಾದ್ ನೋಡಿ
ಅಲ್ಲ, ನೀವು ಕನ್ವಿನ್ಸ್ ಮಾಡಕ್ ಆಗ್ತಾ ಇಲ್ವಾ ಅಂತ.
ಆ ವಿಚಾರ ಆಮೇಲೆ ಚರ್ಚೆ ಮಾಡ್ತೀನಿ. ಅದು ಇಲ್ಲಿ ಚರ್ಚೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಉಳಿಸ್ಕತ್ತೀರಾ ನಿಮ್ಮ ತಂದೆಯವ್ರನ್ನ ಉಳಿಸ್ಕತ್ತೀರಾ ಅಂತ jds ಅಲ್ಲಿ?
ನೀವು ಉಳಿಸ್ಕೊತೀರಾ ಸರ್ ಅಂತ, ತಂದೆಯವ್ರನ್ನ ಉಳಿಸ್ಕೊತೀರಾ ಅಂತ.